ಔರಾದ್ದಿಂದ ಭಾಲ್ಕಿ ಕಡೆಗೆ ಮುಂಗನಾಳ್ ಹಾಗೂ ಹಿಪ್ಪಳಗಾಂವ್ ಮಾರ್ಗವಾಗಿ ಸಂಚರಿಸುವ ಬಸ್ ಸೇವೆಯಲ್ಲಿ ಭಾರಿ ಅವ್ಯವಸ್ಥೆ ಕಂಡುಬಂದಿದೆ. ಭಾಲ್ಕಿಯಿಂದ ಮುಂಜಾನೆ ಒಂಬತ್ತು ಗಂಟೆಗೆ ಔರಾದ್ಗೆ ಬರುವ ಬಸ್ ಮಧ್ಯಾಹ್ನ ಒಂದು ಗಂಟೆಗೆ ಔರಾದ್ದಿಂದ ಭಾಲ್ಕಿ ಕಡೆಗೆ ಹೊರಡಬೇಕಾಗಿತ್ತು. ಅದೇ ರೀತಿ ಸಂಜೆ ನಾಲ್ಕು ಗಂಟೆಗೆ ಮರಳಿ ಭಾಲ್ಕಿಗೆ ತೆರಳುವ ಬಸ್ ಕೂಡ ಸರಿಯಾದ ಸಮಯಕ್ಕೆ ಸಂಚರಿಸುತ್ತಿಲ್ಲ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಶಾಲೆ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಈ ಮಾರ್ಗದ ಹಳ್ಳಿಗಳ ಜನರು ಇಂದು ಸುಮಾರು ಮೂರು ಗಂಟೆಗಳ ಕಾಲ ಬಸ್ಗಾಗಿ ಕಾಯುತ್ತಿದ್ದರೂ ಸಹ ಬಸ್ ಆಗಮಿಸಿಲ್ಲ ಎಂದು ತಿಳಿಸಿದ್ದಾರೆ. ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್ ಮ್ಯಾನೇಜರ್ ಹಾಗೂ ಕಂಟ್ರೋಲ್ ಮ್ಯಾನೇಜರ್ ಅನ್ನು ಸಂಪರ್ಕಿಸಿದರೂ ಯಾವುದೇ ಸಮರ್ಪಕ ಪ್ರತಿಕ್ರಿಯೆ ನೀಡುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗಳು ಮುಂಜಾನೆ ಒಂಬತ್ತು ಗಂಟೆಯಿಂದ ಶಾಲೆ ಕಾಲೇಜುಗಳಿಗೆ ಹೋಗಿ ಸಂಜೆ ನಾಲ್ಕು ಗಂಟೆ ಬಸ್ ಬದಲು ಏಳು ಗಂಟೆಗೆ ಬಸ್ ಬಿಡಲಾಗುತ್ತಿದೆ. ಇದರಿಂದ ಮಕ್ಕಳು ಹಸಿವಿನಿಂದ ಹಾಗೂ ತೊಂದರೆಯಿಂದ ಬಳಲುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ. ಈ ಕುರಿತು ಔರಾದ್ ಡಿಪೋ ಮ್ಯಾನೇಜರ್ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇಲ್ಲವಾದರೆ ಉಗ್ರವಾದ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ಸಹ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಹಿಪ್ಪಳಗಾಂವ್ ಯುವ ಮುಖಂಡರಾದ ವಿಲಾಸ್ ಮೇತ್ರೆ, ಬಾಲಾಜಿ ಜ್ಞಾನೇಶ್ವರ್, ಮಹೇಶ್, ಸುರೇಖಾ, ವರುಷ, ಶಿವಕರ್ಣ, ವಿದ್ಯಾವತಿ ಸೇರಿದಂತೆ ಮಾರ್ಗದ ವಿವಿಧ ಹಳ್ಳಿಗಳ ಸಾರ್ವಜನಿಕರು ಉಪಸ್ಥಿತರಿದ್ದರು. ಜೈವಂತ್ ಮೇತ್ರೆ, ಜಿಲ್ಲೆ ವರದಿಗಾರರು, ಚಿಂತಾಕಿ. ಉಪ್ಪೆ ನ್ಯೂಸ್ ಸದಾ ನೋಡ್ತಾ ಇರಿ. ನೇರ ನಿತ್ಯ ನಿರ್ಭೀತ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಔರಾದ್ ತಾಲೂಕಿನ ಬಸ್ ಸ್ಟ್ಯಾಂಡ್ನಲ್ಲಿದ್ದೇವೆ. ಇವತ್ತೇನಂದ್ರು ಇಲ್ಲಿ ಭಾಲ್ಕಿ ಹಿಪ್ಪಳಗಾಂವ್ ವಾಯ ಅದರಲ್ಲಿ ಬಸ್ ಇಲ್ಲ ಅಂತ ನಾಲ್ಕು ಗಂಟೆಯಿಂದ ಈ ಮಕ್ಕಳು ಇಲ್ಲೇ ಕುಂತರು, ಶಾಲೆ ಮಕ್ಕಳು ಎಲ್ಲ ಇಲ್ಲೇ ಕುಂತರು. ಕುಂತು ಮತ್ತು ಹೆಣ್ಮಕ್ಳು ಎಲ್ಲರೂ ನಾಲ್ಕು ಗಂಟೆಯಿಂದ ಈ ಒಟ್ಟಿಗೆ ಬಸ್ ಇಲ್ಲ ಅಂತ ಒಂದು ಬರಪರಿ ಬರ್ಲಿಕ್ಕಂತ ಇನ್ನೂ ತನಕ ಇನ್ನೂ ಬಸ್ ಇಲ್ಲ ಅಂತ ಈ ಮಕ್ಕಳಿಗೆ ಕೇಳ್ಕೊಳ. ನಾಲ್ಕು ಗಂಟೆಯಿಂದ ಈ ಮಕ್ಕಳು ಇಲ್ಲೇ ಕುಂತಾರೆ. ಮುಂಜಾನೆ ಯಾವಾಗ ಬಂದಾರ ಏನೋ ಊಟ ಮಾಡಲ್ದೆ ಬಂದಿರ್ಬೋದು. ಅದ್ರ ಸಲುವಾಗಿ ಈ ಮಕ್ಕಳು ಇಲ್ಲೇ ನಾಲ್ಕು ಗಂಟೆಯಿಂದ ಇನ್ನ ಏಳು ಏಳು ಆಗ್ಲಕ್ ಏಳು ಆಗ್ಲಕ್ ಬಂದವರು ಇನ್ನ ತನಕ ಬಸ್ ಇಲ್ಲ ಅಂತ ಈ ಮಕ್ಕಳ ಜೊತೆಯಲ್ಲಿ ಮಾತಾಡೋಣ.
ಡೈಲಿ ಡೈಲಿ ಹಿಂಗೆ ಲೇಟ್ ಆಯ್ತು ಬಸ್.
ಇಲ್ಲ, ಎಷ್ಟು ಎಷ್ಟಕ್ಕಿತ್ತು ಬಸ್ಸು?
ಸಾಡೆ ಚಾರ್
ಸಾಡೆ ಚಾರ್ ಸಾಡೆ ಚಾರ್.
ಡೈಲಿ ಹಿಂಗೆ ಮಾಡ್ತಾರ್ರಿ ಇವ್ರು.
ಹಾ
ನಾವು ಕೇಳತ್ರ ಅಲ್ಲತ್ತಾರ್ರಿ, ಬರ್ತಾರಲ್ಲತ್ತಾರ. ನಾವ್ ಏನ ಹೋದ್ರು ಜರ ಮಾತಾಡತ್ತಾರ, ಆಯ್ತು ನಡ್ದಾರ್ರಿ.
ಹಾ ಮುಂಜಾನೆ ಎಷ್ಟು ಗಂಟೆಗೆ ಆಗ್ತದೆ ನಿಮ್ಗೆ?
ಮುಂಜಾನೆ
ಮುಂಜಾನೆ ಹತ್ತು ಗಂಟೆ. ಮುಂಜಾನೆ ಹತ್ತು ಗಂಟೆ
ಮೊದ್ಲಿನ ಬಸ್ ಇದ್ರೆ ಕರೆಕ್ಟ್ ಟೈಮ್ ಬರಲಾಗ್ಯದ್ರಿ.
ಹೇಳಿ
ಈಗ ಕರೆಕ್ಟ್ ಟೈಮ್ ಬಸ್ನೇ ಹಾಕಲಾಗ್ಯದ್ರಿ.
ಮಾ ಡಿ ಎಮ್ ಅವ್ರಿಗೆ ಕೇಳಿದ್ರೆ ಏನಂದ್ರೆ
ಅವ್ರು ಹಾಕಲ್ಲತ್ತಾರಿ, ಹಾಕಲ್ಲ ಅಂತಾರ್ರಿ.
ರೆಸ್ಪಾನ್ಸ್ ಇಲ್ಲ, ರೆಸ್ಪಾನ್ಸ್ ಇಲ್ಲ ಒಟ್ಟಿಗೆ. ಈಗ ಎಷ್ಟು ದಿನ ಹಿಡ್ದದ ಇದು?
ಡೈಲಿ ಮಾಡ್ತಾರ್ರಿ ಹಿಂಗ.
ಹಾ, ಈಗ ನೀವು ಮುಂಜಾನೆ ಎಷ್ಟು ಗಂಟೆ ಬಂದ್ರಿ ಇಲ್ಲಿ? ಅಲ್ಲಿ ಎಷ್ಟು ಬಿಡ್ತೀರಿ?
ಸಾಡೆ ನौ.
ಎಂಟಕ್ಕೆ, ಒಂಬತ್ತಕ್ಕೆ, ಒಂಬತ್ತರ ಹಿಡಿದು ಈಗ ತನಕ ನೀವು ಉಪವಾಸ.
ಹಾಂ ರೀ.
ಅಂದ್ರೆ ಇವ್ರಿಗೆ ಕೇಳಿದ್ರೆ ಕಂಟ್ರೋಲ್ ರೂಮ್ದಾಗ ಏನಂದಾರ?
ಆದಾಗದ ಅಂದರಿ ಮಗು ಬರ್ಲಕತ್ತಂದರಿ, ಆಮೇಲೆ ಹೋಗ್ಯದ.
ಹಾ ಹಾ,
ಮತ್ತೆ ನಿಮ್ಗೆ ಕಳ್ಸಿದಾರ ಅಂತ ಬಂದಿರಿ ಕ್ಯಾನ್ಸಲ್ ಅದ
ಈಗ ಕೇಳಿದ್ರೆ ಏನಂದ್ರೆ?
ಈಗ ನೀವು ಬಂದಿದ ಮೇಲೆ ಅಲ್ಲಿ ಬಸ್ ಹಾಕ್ಯಾರಿ ಅವ್ರು.
ಹಾ
ನೀವು ಬಂದಿದ ಮೇಲೆ ಹಾಕ್ಯಾರಿ. ಈಗ ಟೈಮ್ ನೋಡ್ರಿ ನೀವು, ಸಾಡಿ ಚಾರಿಗೆ ಬರ್ತದ್ರಿ. ಈಗ ಟೈಮ್ ಎಷ್ಟಾಗ್ಲತ್ತ? ಸಾಡಿ ನಾವ್ ಹಿಂಗ್ ಮಾಡಿದ್ರಿ ಹೆಂಗ್ ಹೆಂಗ್ ಹೋಗ್ಬೇಕ್ರಿ?
ಹಾ, ಇಲ್ಲಪ್ಪ.
ಸ್ಟೂಡೆಂಟ್ ಇದೇವ್ರಿ ನಾವು.
ಹಾ, ಈಗ ಮುಂಜಾನೆ ಹಿಡಿದು ಮುಂಜಾನೆ ಹಿಡಿದು ಬಂದಿದ್ರು ನಿಮ್ಗೆ ಊಟ ಇಲ್ಲ, ತಿಂಡಿ ಇಲ್ಲ.
ಏನಿಲ್ಲ.
ಹಾ, ಅವಾಗಿನ ಹಿಡಿದು ನೀವು ಇಲ್ಲಿ.
ಹಾಂ, ಇಲ್ಲಿ ಬಂದೇವ್ ನಾವು ಸಾಡಿ ತೀನ್.
ಹಾ,
ಹಾಂ, ಅವಾಗ ಹೇಳಿದ್ರು ಆಲತ್ತನಿ ಬರ್ತದ ಬಂದಿಲ್ಲ ರೀ.
ಮರಾಠಿದಾರ್ तुझ्या कोणतं गाव?
महाडोंगराव.
महाडोंगर.
सव्वा चारला बस लागते औरंगामध्ये. आता पण बस नाही.
हा,
तिथे मॅनेजर म्हणते बस इला सांगते त्याला, ती बस आली नाही. डी एम सरला काय म्हणतोय, मी सांगतो तिने म्हणतात बसचा काही भरोसा नाही. ते शाळेचे लेकरं, ते लेकरं यावं जावं कसं हे टाइम झाले आता, टाइम सात टाइम चालू झाले आता.
हा,
काही नाही आता जेव्हा काय खावा काही नाही. तुम्ही अंदाज तुम्ही खाल्ला असाल. आता हिला उपवास असेल तर हिची व्यवस्था कसं करावं हिची आता?
किती वाजता होते बस?
सव्वा चारला बस होती,
सव्वा चार. आता सात वाजले.
सात वाजले आता.
हा
तरी बी आता आत्ता ह्यानी बस आता बस घालतो मी घालतो मग सामान तरी तरी बी अजून रिस्पॉन्स नाही अजून.
हा,
तो एकदा फोन झाला तर रिस्पॉन्स देणार आला गोष्टीचा. तिने जाऊ बाहेर गोष्ट करते गोष्टी रिस्पॉन्स नाही काय गोष्टीचा.
ते कंट्रोल रूम वाले काय म्हटलं?
म्हणजे सांगतो ड्रायव्हर नाही, कंडक्टर सांगा.
त्यांना
त्यांनी म्हणलं तर कंट्राक्ट ड्रायव्हर म्हणलं सांगितलं
ಅವ್ರಿಗೆ ಇಲ್ಲಿ ಡಿಪಾರ್ಟ್ಮೆಂಟ್ ಮ್ಯಾನೇಜ್ಮೆಂಟ್ ಬರೋಬರ್ ಅವ್ರಿಗೆ ಅಂದ್ರೆ ಏನಾಗಬೇಕು?
ಸರ್ ಸರ್ ಒಂದು ಯಾರು ಮಾತಾಡ ಬರ್ರಿ.
ಸರ್ ಬರ್ರಿ
ಮ್ಯಾನೇಜರ್
ಸರ್.
ಬಂದು ಬಂದು ಹೋಗಿ ಅವ್ರಿಗೆ ಬರೋ.
ಸರ್, ಇಲ್ಲಿ ಮಕ್ಕಳು ಸರ್ ಮಾತಾಡಿ, ಮಕ್ಕಳು ಸರ್ ಮಾತಾಡಿ.
ಒಂದ್ ನಿಮಿಷ ಮಾತಾಡ, ಒಂದ್ ನಿಮಿಷ ಅಲ್ಲ ಮಾತಾಡ. ಹೋಗಿ ಟೈಮಿಂಗ್ ಆಗಿದಲ್ಲ,
ಸರ್, ಇವರು ಮಕ್ಕಳು ನಾಲ್ಕು ಗಂಟೆ ಹಿಡಿದು ಮೂರು ಗಂಟೆ ಹಿಡಿದು ನಿಂತಾರಂತ್ರಿ.
ಬರ್ಬೇಕು ಇಲ್ಲಿ.
ಆ ಮಕ್ಕಳಿಗೆ ಇನ್ನೂ ರೆಸ್ಪಾನ್ಸ್ ಇಲ್ಲ ನಿಮ್ದು.
ಯಾಕೆ?
ಈಗ ಹಚ್ಚಿ ಏಳು ಗಂಟೆಗೆ ಹಚ್ಚಿರಿ ಅಂತ. ಈ ಮಕ್ಕಳಿಗೆ ಏನಾದ್ರು ಬಹಳ ತ್ರಾಸ ಆಗ್ಲತ್ತಿದೆ ಅಂತ. ಈ ಮಕ್ಕಳು ಹಿಪ್ಪಲ್ಗಾಂವ್ ವಾಯ ಭಾಲ್ಕಿಗೆ ಆಯ್ತಂತ. ಅದ್ರ ಸಲುವಾಗಿ ಈ ಮಕ್ಕಳಿಗೂ ಇದು ಬಹಳಷ್ಟು ಇದು ಡಿ ಎಂ ಒ ಹಾಗೂ ಮೇಲ ಅಧಿಕಾರಿಗಳಿಗೆ ಮೇಲ ಅಧಿಕಾರಿಗೆ ಇದು ಸೂಚಿಸುತ್ತಿದ್ದೇವೆ. ಹಾಗೆ ಈ ಮಕ್ಕಳು ಮುಂಜಾನೆ ಹಿಡಿದು ಇಷ್ಟು ಇಷ್ಟೊತ್ತುವರೆಗೆ ಇನ್ನ ಊಟ ತಿಂಡಿ ಏನಿಲ್ಲದೆ ಈ ಮಕ್ಕಳು ಮೂರು ಗಂಟೆಗೆ ಬಂದು ಕುಂತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದರದ ಏನಿದೆ, ಇದರ ಡಿಪೋ ಮ್ಯಾನೇಜರು ಇದಕ್ಕೆ ಮುಂದು ಮುಂದು ಇದರ ಕ್ರಮ ಕೈಗೊಳ್ಳಬೇಕೆಂದು ಈ ಮಕ್ಕಳ ವತಿಯಿಂದ ಹಾಗೂ ನಮ್ಮ ಉಪ್ಪೆ ನ್ಯೂಸ್ ವತಿಯಿಂದ ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. UppayNews Bidar twenty four into seven district reporter Jaywant Metre Chintaki. Okay.